Panchayti ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ, ಇದುವೇ News18ನ ಪಂಚಾಯಿತಿ. ಇವತ್ತಿನ ಪಂಚಾಯಿತಿಯಲ್ಲಿ ನಾನು ಎರಡು ಸುದ್ದಿಗಳನ್ನು ನಿಮ್ಮ ಮುಂದಿಡ್ತೀನಿ. ಇದರಲ್ಲಿ ಮೊದಲ ಸುದ್ದಿ ಇರುವಂಥದ್ದು, ಗ್ಯಾರಂಟಿಗೆ ಫಿಲ್ಟರ್ ಹಾಕೋದಿಕ್ಕೆ ಸರ್ಕಾರ ಹೊರಟಂತೆ ಕಾಣ್ತಾ ಇದೆ. ಇದು ಯಾವ ಸ್ವರೂಪದ ಫಿಲ್ಟರ್ ಅನ್ನೋದನ್ನು ಕೂಡ ಹೇಳಬೇಕು. ಯಾಕಂದ್ರೆ ಕಾಂಗ್ರೆಸ್ನವರು 2023ರ ಚುನಾವಣೆಗಾಗಿ ತಯಾರಿ ಆರಂಭಿಸಿದಾಗ ಜನವರಿ ತಿಂಗಳಿನಿಂದ ಹಿಡಿದು ಚುನಾವಣೆ ಘೋಷಣೆ ಆಗೋ ತನಕ ಒಂದಾದ ಮೇಲೊಂದು ಗ್ಯಾರಂಟಿಗಳನ್ನು ಹೇಳ್ತಾ ಹೋದರು. ಮೊದಲಿಗೆ ಒಂದು ಗ್ಯಾರಂಟಿ, ಅದಾದಮೇಲೆ ಎರಡನೇ ಗ್ಯಾರಂಟಿ ಬಂತು, ಮೂರನೇ ಗ್ಯಾರಂಟಿ ಬಂತು, ಹೀಗೆ ಅಂತಿಮವಾಗಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಜನ ಕೂಡ ಬಹಳ ಖುಷಿ ಖುಷಿಯಿಂದಾಗಿಯೇ ಇವರ ಗ್ಯಾರಂಟಿಯನ್ನು ಒಪ್ಪಿ ಮತ ಕೂಡ ಹಾಕಿದ್ದಾರೆ. 136 ಸೀಟುಗಳನ್ನು ಗೆಲ್ಲಿಸಿ ರಾಜ್ಯದಲ್ಲಿ ಭರ್ಜರಿ ಬಹುಮತದ ಸರ್ಕಾರ ರಚನೆಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆ ನಡೆಯಿತು, 9 ಸೀಟು ಬಂತು. ಒಂದು ಸೀಟ್ ಇದ್ದಂಥವರು 9 ಸೀಟಿಗೆ ಬಂತು. ಕಾಂಗ್ರೆಸ್ನವರ ಲೆಕ್ಕದ ಪ್ರಕಾರವಾಗಿ ಹೋಗಿದ್ರೆ 13%ನಷ್ಟು ಹೆಚ್ಚುವರಿಯಾಗಿ ಮತ ಬಂತು. ಇಷ್ಟೆಲ್ಲ ಆದಮೇಲೂ ಕೂಡ ಗ್ಯಾರಂಟಿಯಿಂದ ನಮಗೆ ಹೇಳ್ಕೊಳ್ಳುವಂಥ ದೊಡ್ಡ ಲಾಭ ಏನೂ ಆಗಿಲ್ಲ ಅನ್ನುವಂಥ ಮಾತನ್ನ ಸರ್ಕಾರದ ಕೆಲ ಸಚಿವರೇ ಹೇಳ್ತಾ ಇದ್ದಾರೆ. ಪರಿಷ್ಕರಣೆಯ ಮಾತನಾಡ್ತಾ ಇದ್ದಾರೆ. ಶ್ರೀಮಂತರಿಗೆ ಹೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ, ಬಡವರಿಗೆ ಮಾತ್ರ ತಲುಪಬೇಕು ಅನ್ನುವಂತಹ ಪದಗಳ ಬಳಕೆ ಆಗ್ತಾ ಇದೆ. ಹಾಗಾದ್ರೆ ಅಸಲಿಗೆ ಗ್ಯಾರಂಟಿಗೆ ಯಾವ ಸ್ವರೂಪದ ಫಿಲ್ಟರ್ ಹಾಕೋದಕ್ಕೆ ಇವರು ಹೊರಟಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತಹ ಪ್ರಶ್ನೆ. ಒಂದು ಕಡೆ ಉಪಮುಖ್ಯಮಂತ್ರಿ DK Shivakumar ಹೇಳ್ತಾರೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಲಿಸೋದಿಲ್ಲ. ಮತ್ತೊಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ ಬಜೆಟ್ ಅಲ್ಲಿ ಆಲ್ರೆಡಿ ಹಣ ಕೂಡ ಕೊಟ್ಟಾಗಿದೆ ಅಂತ. ಎಲ್ಲವೂ ನಿಜ, ಆದರೆ ಗ್ಯಾರಂಟಿಗೆ ಏನು ಫಿಲ್ಟರ್ ಹಾಕೋದಕ್ಕೆ ಹೊರಟಿದ್ದಾರೆ ಅನ್ನುವಂತಹ ಸುದ್ದಿಯನ್ನ ನಿಮಗೆ ಹೇಳ್ತೀನಿ. ಇನ್ನು ಎರಡನೇ ಸುದ್ದಿ ಇರುವಂಥದ್ದು, ಬೆಂಗಳೂರಿನಲ್ಲೂ ಒಂದು ಬ್ಲಾಸ್ಟ್ ಆಗಿದೆ, ಕುಕ್ಕರ್ ಒಡೆದು ಹೋಗಿದೆ ಅನ್ನುವಂಥದ್ದು. ಇದು ಯಾವ ಕಾರಣಕ್ಕಾಗಿ ಬಹಳ ಮುಖ್ಯ ಆಗಿದೆ ಅಂತಂದರೆ, ನಿನ್ನೆ ಮನೆಯೊಂದರಲ್ಲಿ ಆಗಿರುವಂತಹ ಘಟನೆ ಇದು. ಅಷ್ಟಾದರೂ ಕೂಡ ಕೇವಲ ಇದು ಮನೆಯಲ್ಲಿ ಆಗಿರುವಂತಹ ಆಕಸ್ಮಿಕ ಘಟನೆ, ಅದರಲ್ಲಿ ಇಬ್ಬರು ಯುವಕರಿಗೆ ಗಾಯ ಆಗಿದೆ, ಅದರಲ್ಲಿ ಒಬ್ಬ ಯುವಕ ಆಸ್ಪತ್ರೆಗೆ ಹೋದ ಮೇಲೆ ಮೃತಪಟ್ಟಿದ್ದಾನೆ, ಇನ್ನೊಬ್ಬ ಯುವಕನಿಗೂ ಕೂಡ ಗಂಭೀರವಾದಂಥ ಗಾಯ ಆಗಿದೆ. ಅವರಿಬ್ಬರು ಕೂಡ ಸಲೂನ್ನಲ್ಲಿ ಕೆಲಸ ಮಾಡ್ತಾ ಇದ್ರು, ಇಬ್ಬರು ಕೂಡ ಉತ್ತರ ಪ್ರದೇಶ ಮೂಲದವರು. ಇಷ್ಟೆಲ್ಲ ಇದ್ದಾಗಲೂ ಕೂಡ ಕೇವಲ ಈ ವಿಚಾರ ಇಷ್ಟಕ್ಕೆ ನಿಂತಿಲ್ಲ. ಈಗಾಗಲೇ NIA ಅಧಿಕಾರಿಗಳು ಕೂಡ ಹೋಗಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳದ ಅಧಿಕಾರಿಗಳು ಕೂಡ ಅಲ್ಲಿಗೆ ಹೋಗಿ ಪರಿಶೀಲನೆ ನಡೆಸಿದ್ದಾರೆ. ಪರಿಸ್ಥಿತಿ ಏನಾದರೂ ಅನುಮಾನದಾಯಕವಾಗಿ ಇದೆಯಾ ಅನ್ನುವಂಥದ್ದನ್ನು ಹುಡುಕುವ, ಯಾಕಂದರೆ ಅನುಮಾನಗಳನ್ನು ಇಟ್ಟುಕೊಳ್ಬಾರ್ದು ಅಂತೇಳಿ. ಯಾವುದೇ ಅದು ಕೂಡ ಸ್ವಾತಂತ್ರ್ಯ ದಿನಾಚರಣೆಗೆ 2 ದಿವಸ ಇರುವಂಥ ಸಂದರ್ಭದಲ್ಲಿ ಆಗಿರುವಂತಹ ಕುಕ್ಕರ್ ಒಡೆದಿರುವಂತಹ ಕಾರಣದಿಂದಾಗಿ ಈ ಒಂದು ಅನುಮಾನ ಸಹಜವಾಗಿಯೇ ಬರುತ್ತೆ. ಏನಾದರೂ ಆಗ್ತಾ ಇದೆಯಾ ಬೆಂಗಳೂರಿನಲ್ಲಿ, ಏನಾದರೂ ಅಹಿತಕರ ಘಟನೆಗೆ ಬೇಕಾದಂತಹ ಪ್ಲಾನನ್ನು ಏನಾದರೂ ಮಾಡಲಾಗ್ತಿದೆಯಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈ ಬ್ಲಾಸ್ಟ್ ವಿಚಾರದಲ್ಲಿ ಪೊಲೀಸರು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಆ ಸುದ್ದಿಯನ್ನು ಕೂಡ ನಿಮಗೆ ವಿವರವಾಗಿ ಹೇಳ್ತೀನಿ. ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಗ್ಯಾರಂಟಿಗೆ ಹಾಕ್ತಾ ಇರುವಂಥ ಫಿಲ್ಟರ್ನ ಸ್ವರೂಪ ಎಂಥದ್ದು, ಯಾವ ಕಾರಣಕ್ಕಾಗಿ, ಏನೇನು ಮಾತನಾಡ್ತಾ ಇದ್ದಾರೆ ಸಚಿವರು, ಸರ್ಕಾರದ ಸಮರ್ಥನೆ ಏನಿದೆ, ಸರ್ಕಾರದ ಸಚಿವರದ್ದೇ ವಿವರಣೆ ಏನಿದೆ, ಈ ವರದಿಯಲ್ಲಿ ನಿಮ್ಗೆ ಎಲ್ಲ ವಿಚಾರವನ್ನು ಕೂಡ ವಿವರಿಸ್ತೀನಿ.
ಶ್ರೀಮಂತರು ತೆಗೆದು ಬಡವರಿಗೆ ಕೊಟ್ಟರೆ ಒಳ್ಳೇದಾಗ್ಬೋದು.
ಗ್ಯಾರಂಟಿಗಳನ್ನು ಕೊಡ್ತೀವಿ ಎಂದಿದ್ದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದ ಜನ 136 ಸೀಟು ಕೊಟ್ಟು ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದ್ರು. ಅಧಿಕಾರಕ್ಕೆ ಬರುತ್ತಿದ್ದಂತೆ ಕೊಟ್ಟ ಮಾತಿನಂತೆ ಗ್ಯಾರಂಟಿಗಳನ್ನು ಒಂದೊಂದಾಗಿ ಜಾರಿ ಮಾಡುವ ಕೆಲಸವನ್ನೂ ಸರ್ಕಾರ ಮಾಡಿತ್ತು. ಆದರೆ ವರ್ಷ ತುಂಬಿ ಅದರ ಮೇಲೆ 2 ತಿಂಗಳು ಕಳೆಯೋದ್ರೊಳಗೆ ಗ್ಯಾರಂಟಿಗಳಿಗೆ ಕಾರ್ಮೋಡ ಆವರಿಸಿದೆ. ಲೋಕಸಭೆ ಚುನಾವಣೆಯಲ್ಲಿ ನಿರೀಕ್ಷೆಯಂತೆ ಗ್ಯಾರಂಟಿ ಕೈ ಹಿಡಿದಿಲ್ಲ ಎಂದು ಮೊದಲು ಶಾಸಕರು ಅಪಸ್ವರ ಎತ್ತಿದ್ದರೆ ಈಗ ಸಚಿವರ ಬಾಯಲ್ಲೇ ಆ ಮಾತುಗಳು ಕೇಳಿಬರುತ್ತಿವೆ. ಗ್ಯಾರಂಟಿಗಳ ಪರಿಷ್ಕರಣೆ ಆಗಬೇಕು ಅಂತ ಒಬ್ರು, ಬಡವರಿಗಷ್ಟೇ ಸಿಗಬೇಕು ಅಂತ ಮತ್ತೊಬ್ಬರು, ಶ್ರೀಮಂತರಿಗೆ ಕೊಡಬೇಕಿಲ್ಲ ಎಂದು ಇನ್ನೊಬ್ಬರು, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಗ್ಯಾರಂಟಿ ಬಗ್ಗೆಯೇ ಚರ್ಚಿಸಲು ಶುರು ಮಾಡಿದ್ದಾರೆ. ಇಷ್ಟಕ್ಕೂ ಈ ವಿಚಾರದಲ್ಲಿ ಸ್ಪಷ್ಟವಾಗಿ ಗ್ಯಾರಂಟಿಗಳು ಶ್ರೀಮಂತರಿಗೆ ಹೋಗೋದನ್ನ ತಡೆಯಬೇಕು ಎಂದಿದ್ದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ.
ನೋಡಿ, ಮಾಡೋದು ಬಿಡುದು ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ಕೆಲವು ಕಡೆ ಅಂದ್ರೆ ಅತಿ ಶ್ರೀಮಂತರು ಕೂಡ ಕೆಲವು ಕಡೆ ಹೋಗ್ತಾ ಇದೆ. ಕೆಲವು ಕೇಳಿದ್ವಿ, ಡಾಕ್ಟರ್ಗೆ ಅಮೆರಿಕಾದಲ್ಲಿರೋ ಡಾಕ್ಟರ್ ತಗೋತಿದ್ದಾರೆ, ಬೇರೆ ಕಡೆ ಇಂಜಿನಿಯರ್ ತಗೋತಾರೆ ಅಂತ ಹೇಳಿದ್ರು. ಸೊ ಆ ರೀತಿ ಆದಾಗ ಅವ್ರಿಗೆ ಹತ್ರ ಅವಶ್ಯಕತೆ ಇಲ್ಲ, ಅದನ್ನ ಬೇಕಾದ್ರೆ ಬಡವರು ಬೇರೆ ಬಡವರಿಗೆ ಕೊಡಬಹುದು, ಬೇರೆ ಬಡವರಿಗೆ ಕೊಡಬಹುದು. ಇನ್ನೂ ಬಹಳಷ್ಟು ಜನ, ಯಾಕಂದ್ರೆ ವರ್ಷ ವರ್ಷ ಸಂಖ್ಯೆ ಹೆಚ್ಚಾಗ್ತಿರೋದು, ಒಂದೇ ವರ್ಷಕ್ಕೆ ಸಂಖ್ಯೆ ನಿಲ್ಲಲ್ಲ. ಸೊ ಶ್ರೀಮಂತರು ತೆಗೆದು ಬಡವರಿಗೆ ಕೊಟ್ರೆ ಒಳ್ಳೇದಾಗಬಹುದು. ಸೊ ಆ ರೀತಿ ಎಲ್ಲ ಚರ್ಚೆ ನಡೀತಾ ಇದ್ದಾರೆ ಎಲ್ಲ ಕಡೆ. ಇದೇ ಯೋಜನೆ ಹೋಗ್ತಾ ಇದೆ, 2000 ರೂಪಾಯಿ ಹೋಗ್ತಾ ಇದೆ, ಬಸ್ನಲ್ಲಿ ಅಡ್ಡಾಡಕ್ಕೆ ಹೋಗ್ತಾ ಇದೆ, ಬಸ್ನಲ್ಲಿ ಅದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ. ಬಹಳ ಜನ ಅಭಿಪ್ರಾಯ ಇದೆ ಅದು ಬಡವರಿಗೆ ಹೋಗ್ಬೇಕು.
ಇಷ್ಟಾಗುತ್ತಿದ್ದಂತೆ ಉಳಿದ ಸಚಿವರಿಂದಲೂ ಗ್ಯಾರಂಟಿ ಬಗ್ಗೆ ನಾನಾ ಅಭಿಪ್ರಾಯಗಳು ವ್ಯಕ್ತವಾಗಲು ಶುರುವಾದವು. ಒಬ್ಬರು ಪರಿಷ್ಕರಣೆ ಇಲ್ಲ ಅಂದ್ರೆ ಮತ್ತೊಬ್ಬರು ನಕಲಿಯನ್ನ ತೆಗೀಬೇಕು, ಸರಿಯಾದ ಫಲಾನುಭವಿಗಷ್ಟೇ ಹೋಗಬೇಕು ಅಂತೆಲ್ಲ ಸಮಜಾಯಿಷಿ ನೀಡಿದ್ರು.
ಈ ಬಡತನ ರೇಖೆಗಳಿಗಿಂತ ಕಮ್ಮಿ ಇರೋದು ಜನಸಂಖ್ಯೆ ಏನಿದೆ ಅದರಲ್ಲಿ ಭಾಳ ತಾರತಮ್ಯ ಇದೆ. ಅದನ್ನು ಸರಿಪಡಿಸೋದು ಹೇಗೆ ಅಂದ್ಬಿಟ್ಟು ಚರ್ಚೆಗೆ ಬಂದಿದೆ ಅಷ್ಟೇ. ಅದು ಬಿಟ್ಟು ಗ್ಯಾರಂಟಿಗಳ ಪರಿಷ್ಕರಣೆ ಮಾಡಬೇಕು, ಅದು ನಿಲ್ಲಿಸಬೇಕು ಅಂತ ಯಾವುದೇ ರೀತಿಯಾದಂಥ ಮಾತುಕತೆಯೂ ನಡೆದಿಲ್ಲ, ಅದು ಆಲೋಚನೆ ಕೂಡ ಸರ್ಕಾರದಲ್ಲಿಲ್ಲ.
ಈಗ BPL, APL cards ಇದೆಲ್ಲ ಇದೆ. ಮುಂಚೆ ಎಲ್ಲ ನೀವು ಕೂಡ ಬೇಕಾದಷ್ಟು ಇದನ್ನು ಹಾಕಿದ್ರಿ, ಸಾಹುಕಾರರಿಗೆಲ್ಲ ಇವರು BPL card ಕೊಟ್ಟಿದ್ದಾರೆ ಅಂತ ನಿಮ್ಮ ಮಾತು. ಅದೇನಾಗ್ತದೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಯಾರಿಗೆ ಅನುಕೂಲ ಇದ್ದಾಗ ಅವರಿಗೆ ಒಂದು ಸರ್ಕಾರದ ಸವಲತ್ತು ಅನ್ವಯ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಸರ್ಕಾರದ ತೀರ್ಮಾನಕ್ಕೆ ಬಿಡ್ತೀನಿ, ನಾನು ಅದು ವಿರುದ್ಧ ಅಂತ ಹೇಳಲ್ಲ.
ಯಾವಾಗ ಸಚಿವರುಗಳೇ ಗ್ಯಾರಂಟಿಗಳ ಬಗ್ಗೆ ಅಪಸ್ವರ ಎತ್ತಿದ್ರೋ ಅದು ವಿಪಕ್ಷದವರಿಗೂ ಅಸ್ತ್ರವಾಯಿತು. ಆದ್ರೆ ಗ್ಯಾರಂಟಿಗಳನ್ನ ನಿಲ್ಲಿಸಲ್ಲ ಅಂತಾರೆ ಡಿಸಿಎಂ ಡಿಕೆಶಿ.
ಟೋಪಿ ಹಾಕ್ಬಿಟ್ರು, ಅನೌನ್ಸ್ ಮಾಡ್ಬಿಟ್ರು. ಈಗ ಅವ್ರ ಕೈ ಕೊಡಕ್ ಸಾಧ್ಯ ಇಲ್ಲ. ಯಾವ್ಯಾವ್ದು ಘೋಷಣೆ ಮಾಡಿದ್ರು ಅವೆಲ್ಲನೂ ಕೂಡ ಹಳ್ಳ ಹಿಡಿತಾ ಇದೆ. ಬಹಳ ಜನಕ್ಕೆ ಸಿಕ್ಕೇ ಇಲ್ಲ ಈ ಯೋಜನೆಗಳು, ಬಹಳ ಜನ ಸಿಕ್ಕೇ ಇಲ್ಲ. ಕರೆಂಟ್ ಫ್ರೀ ಫ್ರೀ ಅಂತ ಹೇಳಿದ್ರು. ಮಾದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ ಅಂತ ಈಗೆಲ್ಲ ಬಿಲ್ಗಳು ಕೊಡ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ. ಅದರಿಂದ ಕಾಂಗ್ರೆಸ್ ಅವರು ಈ ಮಕ್ಕಳ ಟೋಪಿ ಏನ್ ಹಾಕಿದ್ರು, ಇದು ಅವರ ಬಣ್ಣ ಬಯಲಾಗ್ತಾ ಇದೆ.
ಅವೆಲ್ಲ ಸುಳ್ಳು, ಅದೆಲ್ಲ ವಿರೋಧ ಪಾರ್ಟಿಯವ್ರದ್ದು. ಅವ್ರಿಗೆ ಇಂಥ ದೊಡ್ಡ ಯೋಜನೆ ತಂದ್ಬಿಟ್ರಲ್ಲ, ನಮ್ ಸಿಕ್ಲಿಲ್ವಲ್ಲ, ನಮ್ ಸಿಕ್ಲಿಲ್ವಲ್ಲ ಅಂತ ಕೈ ಒರೆಸ್ಕೋತಾ ಇದ್ದಾರೆ ಅಷ್ಟೇ. ಈಗೇನು 56,000 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಈಗಾಗಲೇ ಅದನ್ನ ಮೀಸಲಾಗಿಟ್ಟಿದೆ.
ಸತೀಶ್ ಜಾರಕಿಹೊಳಿ ಒಬ್ಬರ ಮಾತಲ್ಲ, ಎಐಸಿಸಿ ನಾಯಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಮುಂದೆ ಕೆಲ ಸಚಿವರು ಗ್ಯಾರಂಟಿಗಳಿಂದ ಆಗ್ತಿರೋ ಲಾಭ ನಷ್ಟದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಾಧ್ಯವಾದರೆ ಗ್ಯಾರಂಟಿಗಳಿಗೆ ಕತ್ತರಿ ಹಾಕಲು ಮನವಿ ಮಾಡಿದ್ದು 10 ಅಂಶಗಳನ್ನು ಹೈಕಮಾಂಡ್ ಮುಂದೆ ಉಲ್ಲೇಖಿಸಿದ್ದಾರೆ. ಗ್ಯಾರಂಟಿಗಳಿಗೆ ವರ್ಷ ವರ್ಷ ಖರ್ಚು ಹೆಚ್ಚಾಗ್ತಿದೆ. 2023-24ಕ್ಕೆ ಗ್ಯಾರಂಟಿ ಖರ್ಚು 36,000 ಕೋಟಿಯಷ್ಟಿತ್ತು. 2024-25ಕ್ಕೆ ಗ್ಯಾರಂಟಿ ಖರ್ಚು 59,000 ಕೋಟಿಗೆ ಏರಿಕೆಯಾಗಿದೆ. ಗ್ಯಾರಂಟಿಗಳಿಂದ ರಾಜ್ಯದ ಅಭಿವೃದ್ಧಿ ಯೋಜನೆಗಳಿಗೆ ಹಣ ಸಿಗ್ತಿಲ್ಲ, ಅನುದಾನ ಸಿಗದೆ ಮತದಾರರಿಗೆ ಉತ್ತರಿಸಲು ಆಗ್ತಿಲ್ಲ. ಗ್ಯಾರಂಟಿಗಳಿಗೆ ಕತ್ತರಿ ಹಾಕಿ ಕ್ಷೇತ್ರಕ್ಕೆ ಅನುದಾನ ಕೊಡಿಸಿ, ಬಡವರಿಗೆ ಗ್ಯಾರಂಟಿ ಸಿಗಬೇಕೇ ಹೊರತು ಶ್ರೀಮಂತರಿಗಲ್ಲ. ಶ್ರೀಮಂತರನ್ನ ಯೋಜನೆಯಿಂದ ಕೈಬಿಟ್ರೆ ಒಳ್ಳೆಯದು. 5 ಗ್ಯಾರಂಟಿಗಳನ್ನು ಪರಿಷ್ಕರಿಸಿದ್ರೆ ಅಂದಾಜು 20,000 ಕೋಟಿ ಉಳಿತಾಯ ಮಾಡಬಹುದು. ಹೀಗಾಗಿ ತಕ್ಷಣ ಗ್ಯಾರಂಟಿಗಳನ್ನು ಪರಿಷ್ಕರಿಸಲು ಆದೇಶ ಹೊರಡಿಸಿ ಅಂತ ಮನವಿ ಇಟ್ಟಿದ್ದಾರೆ. ಗ್ಯಾರಂಟಿಗಳನ್ನು ಕೊಟ್ಟು ಜನರ ಮನಸ್ಸು ಕದ್ದ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ನಿಲ್ಲಿಸಿಬಿಡುತ್ತೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದರೆ ಅದು ಸಾಧ್ಯವಿಲ್ಲ. ಅದಕ್ಕೆ ಗ್ಯಾರಂಟಿಗಳನ್ನು ನಿಲ್ಲಿಸೋದು ಬಿಟ್ಟು ಪರಿಷ್ಕರಣೆಗೆ ರೆಡಿಯಾಗ್ತಿದೆ ಗ್ಯಾರಂಟಿ ಸರ್ಕಾರ. ಹಾಗಿದ್ರೆ ಪರಿಷ್ಕರಣೆ ಹೇಗೆ ಅಂತ ನೋಡೋದಾದ್ರೆ, ಅಕ್ರಮ ಬಿಪಿಎಲ್ ಕಾರ್ಡ್ಗಳಿಗೆ ಬ್ರೇಕ್ ಹಾಕಲು ನಿರ್ಧಾರ ಮಾಡಿದ್ದಾರೆ. ತೆರಿಗೆ ಕಟ್ಟೋರು, ಬಾಡಿಗೆ ಪಡೆಯೋರ ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾರೆ. ಸರ್ಕಾರಿ ನೌಕರರು, ಕಾರು, ಲಾರಿ ಇದ್ದವರ ಬಿಪಿಎಲ್ ಕಾರ್ಡ್ ರದ್ದಾಗುತ್ತೆ. 3 ಹೆಕ್ಟೇರ್ ಜಮೀನು ಹೊಂದಿದೋರ ಬಿಪಿಎಲ್ ಕಾರ್ಡ್ ರದ್ದಾಗುತ್ತೆ. ಒಂದಕ್ಕಿಂತ ಹೆಚ್ಚು ಸೈಟ್ ಹೊಂದಿರೋರ ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ವರ್ಷಕ್ಕೆ 1.20 ಲಕ್ಷ ಆದಾಯ ಮೀರಿದವರ ಬಿಪಿಎಲ್ ಕಾರ್ಡ್ ರದ್ದಾಗುತ್ತೆ. ಯಾವಾಗ ಬಿಪಿಎಲ್ ಕಾರ್ಡ್ ರದ್ದಾಗುತ್ತೋ ಆಟೋಮ್ಯಾಟಿಕ್ ಆಗಿ ಅನ್ನಭಾಗ್ಯ ಗ್ಯಾರಂಟಿ ಯೋಜನೆ ರದ್ದಾಗುತ್ತೆ. ಇದಿಷ್ಟೇ ಅಲ್ಲ, ಬಿಪಿಎಲ್ ಕಾರ್ಡ್ ಇಲ್ಲದವರಿಗೆ ಹೊಸ ಎಪಿಎಲ್ ಕಾರ್ಡ್ ವಿತರಣೆಗೂ ಸರ್ಕಾರ ಪ್ಲಾನ್ ಮಾಡ್ತಿದೆ. ಕೆಲ ಸಚಿವರು ಆಕ್ಷೇಪ ಎತ್ತಿದ್ರೆ ಇನ್ನು ಕೆಲ ಸಚಿವರು ಗ್ಯಾರಂಟಿಗಳಿಂದಲೇ ಪಕ್ಷಕ್ಕೆ ಲಾಭವಾಗಿದೆ, ಅಲ್ಲದೆ ಗ್ಯಾರಂಟಿಯಿಂದಾಗಿ ಯಾವ ಯೋಜನೆಯನ್ನೂ ಸರ್ಕಾರ ನಿಲ್ಲಿಸಿಲ್ಲ ಎಂದು ಗ್ಯಾರಂಟಿ ಪರವಾಗಿ ಬ್ಯಾಟಿಂಗ್ ಮಾಡುತ್ತಿದ್ದಾರೆ.
ನಾವ್ಯಾರು ಆ ರೀತಿ ಹೇಳಿಲ್ಲ ಲಾಭ ಆಗಿಲ್ಲ ಅಂತ. ಯಾಕೆಂದರೆ ನಮಗೆ 13% ಮತ ಜಾಸ್ತಿ ಆಗಿದೆ ಅಂತ ಹೇಳುವಾಗ ಆದರೂ ಎಲ್ಲಿಂದ ಬಂದಿದೆ 13% ಮತ ಹೆಚ್ಚು ಎಲ್ಲಿಂದ ಬಂದಿದೆ? ಸೀಟ್ ಗೆದ್ದಿದೆ ಇರ್ಬೋದು, ಆದರೆ ವೋಟ್ ಶೇರ್ ನೋಡಿದಾಗ ಹೆಚ್ಚಿದೆ ನಮ್ಮದು. ಅದನ್ನು ನಾವು ಈ ಗ್ಯಾರಂಟಿಗಳಿಂದನೇ ಹೆಚ್ಚಾಗಿದೆ ಅಂತ ಯಾಕೆ ವಿಶ್ಲೇಷಣೆ ಮಾಡಬಾರ್ದು?
ಸರ್ಕಾರದಾಗ ಅನುದಾನ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಯಾವಾಗ ನಿಂತಿದೆ ಹೇಳಿ?
ರೋಡ್ PW road ನಿಂತಿದೆನಾ? ಗ್ರಾಮೀಣಾಭಿವೃದ್ಧಿ ರೋಡಿಗೆ ದುಡ್ಡು ಕೊಟ್ಟಿದ್ದಲ್ಲ, ಕೊಟ್ಟಿಲ್ವಾ? ಅವ್ರು ಯಾರು ಉತ್ಸವ ಮಾಡ್ತೀನಿ ಅಂತ ಕೇಳ್ತಾರೆ, ಅವ್ರಿಗೆ ಕೊಟ್ಟೇ ಕೊಡ್ತೀವಿ. ಯಾಕಂದರೆ ಹೋದ ಸತಿ ಕೆಲವೊಂದಿಷ್ಟು ನಾವು ಟೈಮ್ ಕೊಡಲಿಲ್ಲ ಉತ್ಸವಕ್ಕೆ, ಯಾಕಂದರೆ ಬರ ಇತ್ತು, ಬರ ಇರೋದ್ರಿಂದ ಉತ್ಸವವನ್ನು ಮಾಡಲಿಲ್ಲ. ಈ ಸತಿ ಉತ್ಸವ ಮಾಡ್ತೀವಿ.
ಹೀಗೆ ಸರ್ಕಾರದಲ್ಲೇ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಚರ್ಚೆ ಜೋರಾಗಿದೆ. ಈಗ ಬಂದಷ್ಟು ದಿನ ದುಡ್ಡು ಬಂತು ಅಂತ ಫಲಾನುಭವಿಗಳು ಸುಮ್ಮನಾಗಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುವ ಸಾಧ್ಯತೆ ಗೋಚರಿಸುತ್ತಿದೆ. ಆದರೆ ಇಷ್ಟು ದಿನ ನುಡಿದಂತೆ ನಡೆದಿದ್ದೇವೆ ಎನ್ನುತ್ತಿದ್ದ ಕೈನಾಯಕರು ಒಂದು ವೇಳೆ ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಹಾಕಿದ್ರೆ ಮಾತು ತಪ್ಪಿದವರು ಎಂಬ ಅಪಖ್ಯಾತಿಗೂ ಒಳಗಾಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಹೀಗಾಗಿ ಕಾಂಗ್ರೆಸ್ ಗ್ಯಾರಂಟಿ ವಿಚಾರದಲ್ಲಿ ಯಾವ ನಿರ್ಧಾರ ಕೈಗೊಳ್ಳುತ್ತದೆ ಎಂದು ಕಾದು ನೋಡಬೇಕಿದೆ. Bureau report, News18.
ಇಲ್ಲಿ ಗ್ಯಾರಂಟಿ ಉಳಿಯುತ್ತಾ ಉಳಿಯೋದಿಲ್ವಾ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ನ ಮುಂದೆ ಎರಡು ಆಯ್ಕೆಗಳಿದ್ದಾವೆ. ಒಂದು, ನುಡಿದಂತೆ ನಡೆದಿದ್ದೇವೆ ಅನ್ನೋದನ್ನು ಕ್ಲೈಮ್ ಮಾಡುವಂಥದ್ದು. ಎರಡನೇದು, ಮಾತು ತಪ್ಪಿದವರು ಅನ್ನುವಂಥ ಅಪಖ್ಯಾತಿಯನ್ನು ಹೊತ್ತುಕೊಳ್ಳುವಂಥದ್ದು. ಈ ಎರಡರಲ್ಲಿ ಯಾವುದನ್ನು ಪಾಲನೆ ಮಾಡಿದರೆ ಬೆಟರು, ಯಾವ ಖ್ಯಾತಿ ಅವರಿಗೆ ಸಿಕ್ಕಿದರೆ ಒಳ್ಳೆಯದು, ಖ್ಯಾತಿನೋ ಕುಖ್ಯಾತಿನೋ ಯಾವುದು ಇದ್ದರೆ ಒಳ್ಳೆಯದು ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಒಂದು ರಾಜಕೀಯ ಪಕ್ಷ ತನ್ನನ್ನು ತಾನು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳುವಂತಹ ಸಂದರ್ಭದಲ್ಲಿ ಅದನ್ನು 5 ವರ್ಷಗಳ ಕಾಲ ಏನೇ ಕಷ್ಟ ಬಂದರೂ ಕೂಡ ಪಾಲನೆ ಮಾಡಲೇಬೇಕಾಗುತ್ತೆ. ಆ ಅನಿವಾರ್ಯತೆ ಕಾಂಗ್ರೆಸ್ ತನ್ನ ಮೇಲೆ ತಾನೇ ಹೇರ್ಕೊಂಡಿರುವಂಥ ಅನಿವಾರ್ಯತೆ, ಇದು ಜನ ಹೇರಿರುವಂಥ ಅನಿವಾರ್ಯತೆ ಅಲ್ಲ, ಇದು ಕಾಂಗ್ರೆಸ್ನವರು ತಮ್ಮ ಮೇಲೆ ತಾವೇ ಹೇರ್ಕೊಂಡಿರುವಂಥ ಅನಿವಾರ್ಯತೆ. ಈಗ ಒಂದು ವೇಳೆ ನುಡಿದಂತೆ ನಡೀಲಿಲ್ಲ ಅಂತೇಳಿ ಆದರೆ ಮಾತು ತಪ್ಪಿದವರು, ವಚನಭ್ರಷ್ಟರು, ಈ ಪದಗಳ ಬಳಕೆ ಕರ್ನಾಟಕದಲ್ಲಿ ಆಗಿದೆ, ಯಾವ್ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ಕಾರಣಕ್ಕಾಗಿ ಆಗಿದೆ ಅನ್ನೋದು ಗೊತ್ತಿದೆ, ರಾಜ್ಯದ ಜನರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಹೀಗಾಗಿ ನೀವು ನುಡಿದಂತೆ ನಡೆದವರು ಅಥವಾ ಮಾತು ತಪ್ಪಿದವರು ಅನ್ನುವಂಥದ್ದನ್ನು ನಿರ್ಧರಿಸಬೇಕಾಗಿರುವಂಥ ಅನಿವಾರ್ಯತೆ ಕಾಂಗ್ರೆಸ್ನವರಿಗೆ ಬರುವಂಥದ್ದು. ಗ್ಯಾರಂಟಿ ಸ್ಕೀಮ್ನ ಫಲಾನುಭವಿಗಳಿಗೆ ಯೋಜನೆ ತಲುಪಬೇಕು ಮತ್ತು ಇದು ಬಹಳ ಮುಖ್ಯವಾಗಿ ಏನು, ನಮ್ಮ ಸಮಾಜದಲ್ಲಿ ಅಸಮಾನತೆ ಜಾಸ್ತಿ ಆಗ್ತಾ ಇದೆ, ಅಂದರೆ ಆರ್ಥಿಕ ಅಸಮಾನತೆ ಜಾಸ್ತಿ ಆಗ್ತಾ ಇದೆ, ಹಣ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಜನ ಬಹಳಷ್ಟು ತೊಂದರೆಗೆ ಒಳಗಾಗಿದ್ದಾರೆ ಮತ್ತು ಆರ್ಥಿಕತೆಯ ಚಕ್ರ ಉರುಳೋದಕ್ಕೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಸಹಾಯ ಮಾಡ್ತವೆ ಅನ್ನುವಂಥ ಕ್ಲೇಮನ್ನು ಮಾಡಿದಂತಹ ಕಾಂಗ್ರೆಸ್ ಈಗ ಅದರಂತೆ ನಡಿಲೇಬೇಕಾದಂಥ ಅನಿವಾರ್ಯತೆಯು ಕೂಡ ಇದ್ದೇ ಇರುವಂಥದ್ದು. ಬೆಂಗಳೂರಲ್ಲಿ ನಡೆದಿರುವಂತಹ ಒಂದು ಸ್ಫೋಟ, ಮನೆಯೊಂದರಲ್ಲಿ ನಡೆದಿರುವಂತಹ ನಿಗೂಢ ಸ್ಫೋಟ ಈಗಾಗಲೇ ಬೆಂಗಳೂರಿನ ಜನರನ್ನು ಬೆಚ್ಚಿ ಬೀಳಿಸಿರುವಂಥದ್ದು. ಬೆಂಗಳೂರಿನ JP ನಗರದಲ್ಲಿ ಈ ಸ್ಫೋಟ ಸಂಭವಿಸಿತ್ತು. ಓರ್ವನ ಸಾವಾಗಿದೆ ಇದರಲ್ಲಿ. ಮನೆಯೊಂದರಲ್ಲಿ ಕುಕ್ಕರ್ ಸ್ಫೋಟಗೊಂಡಿರುವಂಥದ್ದು. ಇದರಲ್ಲಿ ಇಬ್ಬರು ತೀವ್ರವಾಗಿ ಗಾಯಗೊಂಡಿದ್ರು. ಗಾಯಗೊಂಡ ನಂತರ ಆ ಅರೆ ಬೆಂದಂತಹ ಸ್ಥಿತಿಯಲ್ಲಿನೇ, ಬಾಡಿ ಬೆಂದಂತಹ ಸ್ಥಿತಿಯಲ್ಲಿನೇ ಅವರು ನಡ್ಕೊಂಡು ಹೊರಗಡೆ ಕೂಡ ಬಂದರು. ಅಲ್ಲಿಂದ ಆಟೋ ಹತ್ಕೊಂಡು ಅವರು ಹಾಸ್ಪಿಟ್ಲಿಗೆ ಹೋಗಿರುವಂಥ ಘಟನೆಯು ಕೂಡ ನಡೆದಿದೆ. ಆದರೆ ಈ ಬ್ಲಾಸ್ಟ್ ಆಗ್ತಾ ಇದ್ದಂತೆಯೇ ಸಹಜವಾಗಿಯೇ ಇಂಡಿಪೆಂಡೆನ್ಸ್ ಡೇಗೆ ಹತ್ತಿರ ಇರುವ ಸಂದರ್ಭದಲ್ಲಿ ಇಬ್ಬರು ಯುವಕರು ಇದ್ದಂತಹ ರೂಮ್ನಲ್ಲಿ ಇಂಥದ್ದೊಂದು ಬ್ಲಾಸ್ಟ್ ಆಗಿದೆ ಅಂತ ಹೇಳಿದಾಗ ಸಹಜವಾಗಿಯೇ ಇದರ ಬಗ್ಗೆ ಅನುಮಾನಗಳು ಕೂಡ ಬಂದಿದೆ. ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ, ಪರಿಸ್ಥಿತಿಯನ್ನು ಅವಲೋಕನ ಮಾಡಿದ್ದಾರೆ. ಮನೆಯಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಛಿದ್ರ ಛಿದ್ರವಾಗಿದ್ವು. ರೂಮ್ನ ಒಳಗಡೆ ಬ್ಲಾಸ್ಟ್ ಆಗಿರೋದು ಸ್ಪಷ್ಟವಾಗಿತ್ತು. ರೂಮ್ನ ಹೊರಭಾಗದಿಂದ ನೋಡಿದಾಗ ಫುಲ್ ಏನು ಬೆಂಕಿ ಹೊತ್ತಿ ಉರಿತಾ ಇದ್ದಂತಹ ದೃಶ್ಯವೂ ಕೂಡ ಕಂಡು ಬಂದಿತ್ತು. ಇದಾದ ನಂತರ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಛಿದ್ರ ಆಗಿರುವಂಥದ್ದು, ಇನ್ನು ಸಿಲಿಂಡರ್ನ ಅಡುಗೆ ಪಾತ್ರೆಗಳು, ಸಿಲಿಂಡರು, ಅಡುಗೆ ಪಾತ್ರೆಗಳು, ಕಬ್ಬಿಣದ ವಸ್ತುಗಳು ಇವೆಲ್ಲವೂ ಕೂಡ ಬ್ಲಾಸ್ಟ್ ಆಗಿರುವಂಥದ್ದು ಗೋಚರಿಸ್ತಾ ಇದ್ವು. ಇಲ್ಲಿ ಬಹಳ ಮುಖ್ಯವಾಗಿ ಇಬ್ಬರು ಗಾಯಾಳುಗಳಾಗಿರುವಂಥದ್ದು. ಇಬ್ಬರು ಗಾಯಾಳುಗಳಾಗಿದ್ದು ಅವರನ್ನ ಅದರಲ್ಲೂ ಗಾಯಾಳು ಒನ್ ಇದಾರಲ್ಲ, ಈತ ಬಹುತೇಕ ಆತ ಮೃತ ಮೊಹಸೀನ್ ಇರಬೇಕು. ಮೊಹಸೀನ್ ನ ಪರಿಸ್ಥಿತಿ ಹೇಗಿತ್ತಂದರೆ ಇಡೀ ಕಂಪ್ಲೀಟಾಗಿ ಆತರ ಮೈ ಮೇಲೆ ಇರೋ ಬಟ್ಟೆಗಳೆಲ್ಲವೂ ಕೂಡ ಸುಟ್ಟು ಹೋಗಿರುವಂಥದ್ದು ಮತ್ತು ಆತರ ಬಾಡಿ ಕಂಪ್ಲೀಟಾಗಿ ಬರ್ನ್ ಆಗಿದ್ದಿತ್ತು. ಆತ ಅದೇ ಸ್ವರೂಪದಲ್ಲಿ ಆತ ನಡ್ಕೊಂಡು ಬಂದಿದ್ದ. ನಂತರ ಆತನನ್ನು ಕೂಡ ಹಾಸ್ಪಿಟ್ಲಿಗೆ ಸೇರಿಸಲಾಯಿತು. ಇನ್ನೊಬ್ಬ ಗಾಯಾಳುವನ್ನು ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಂತಹ ಫೋಟೋವು ಕೂಡ ಸಿಕ್ಕಿರುವಂಥದ್ದು. ಇದನ್ನು ನೋಡಿದಾಗ ಏನಾಗಿದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಅನುಮಾನ ಬಂದಿದೆ. ಇಷ್ಟು ಅನುಮಾನ ಬರ್ತಾ ಇದ್ದಂತೆಯೇ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಹಾಗೆಯೇ NIA ಕೂಡ ಸ್ಥಳಕ್ಕೆ ಬಂದಿರುವಂಥದ್ದು, ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಸ್ಥಳಕ್ಕೆ ಬಂದಿರುವಂಥದ್ದು. ಯಾಕೆ ಹಾಗಾದರೆ ಇಷ್ಟೆಲ್ಲ ಈ ನಿಗೂಢ ಸ್ಫೋಟದ ಸುತ್ತಲೂ ಸೃಷ್ಟಿಯಾದಂತಹ ಅನುಮಾನ ಯಾವ ಸ್ವರೂಪದ್ದು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಆ ಒಂದು ಘಟನೆ ನಡೆದಂತಹ ಸ್ಥಳದಲ್ಲಿದ್ದಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ವಿ, ಹೇಗಿತ್ತು ಅಂತೇಳಿ. ಇಲ್ಲಿ ಬಹಳ ನಿಗೂಢ ಸ್ಫೋಟಕ್ಕೆ ಆಗಿರುವಂಥದ್ದು ಏನೇನು ಆಗಿದೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಸ್ಫೋಟದ ಪರಿಣಾಮವಾಗಿ ಮೊಹಿಸೀನ್ ಅನ್ನುವಂತಹ ಹುಡುಗ ಸಾವಿಗೀಡಾಗಿದ್ದಾನೆ. 60-65% ಆತನ ಮೈ ಮೇಲೆ ಸುಟ್ಟ ಗಾಯಗಳಾಗಿದ್ವು. ಗಾಯಾಳು ಸಮೀರ್ಗೂ ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆತನಿಗೂ ಕೂಡ 50% ಸುಟ್ಟ ಗಾಯಗಳಾಗಿದ್ದಾವೆ ಅನ್ನುವಂಥ ರಿಪೋರ್ಟ್ ಇದೆ. ಸದ್ಯಕ್ಕೆ ಆತನಿಗೆ ಏನು ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ನಲ್ಲಿ ಅಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ. ಆತನನ್ನು ಬದುಕಿಸುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಏನಾಗಿದೆ, ಘಟನೆ ಏನಾಗಿದೆ ಅಂತ ಎಕ್ಸಾಕ್ಟ್ ಆಗಿ ತಿಳ್ಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ ಇಂತಹ ಪ್ರಕರಣಗಳಲ್ಲಿ. ಇನ್ನು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ಇಬ್ಬರು ಕೂಡ ಮಲಗಿದ್ರು ಅನ್ನುವಂಥದ್ದು ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ. ಆದರೆ ಅವರು ಆ ಕ್ಷಣದಲ್ಲಿ ಏನು ಹೊರಗಡೆ ಬಂದಾಗ ಅವರು ಹೇಳಿರುವಂತಹ ಮಾಹಿತಿಯನ್ನು ಆಧರಿಸಿ ಕೂಡ ಈ ವಿಚಾರ ಇರುವಂಥದ್ದು. ಹಲವು ಬಾರಿ ವಿಷಲ್ ಬಂದರೂ ಕೂಡ ಎಚ್ಚರ ಆಗಲಿಲ್ಲ. ಅಂದರೆ ಕುಕ್ಕರಲ್ಲಿ ರೈಸ್ ಇಟ್ಟಿರ್ತಾರೆ, ಅದು ಏನು ವಿಷಲ್ ಬರ್ತಾ ಇರುತ್ತೆ. ವಿಷಲ್ ಬಂದರೂ ಕೂಡ ಇವರಿಗೆ ಎಚ್ಚರ ಆಗಿಲ್ಲ. ಕುಕ್ಕರ್ ವಿಷಲ್ ವೇಳೆ ಗ್ಯಾಸ್ ಕೂಡ ಲೀಕ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿರುವಂಥ. ಬಹುಶಃ ಅದು ಗ್ಯಾಸ್ ವಿಷಲ್ ಬರುವಂಥ ಸಮಯದಲ್ಲಿ ಅದರಿಂದ ಹೊರಗಡೆ ನೀರು ಕೂಡ ಹೊರಗಡೆ ಬಂದು ನಂತರ ಗ್ಯಾಸ್ ಆರಿ ಅಲ್ಲಿ ಮತ್ತೆ ಏನೋ ಗ್ಯಾಸ್ ಲೀಕ್ ಆಗ್ತಿತ್ತ, ಏನಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಹೇಗೆ ಅಲ್ಲಿ ಬೆಂಕಿ ಹತ್ತಿಕೊಳ್ತು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಗ್ಯಾಸ್ ಲೀಕ್ ಆಗಿ ಮನೆ ತುಂಬ ಗ್ಯಾಸ್ ಕೂಡ ಹರಡ್ಕೊಂಡಿತ್ತು. ಈ ಸಂದರ್ಭದಲ್ಲಿಯೇ ಕುಕ್ಕರ್ ಬ್ಲಾಸ್ಟ್ ಆಗಿ ಬೆಂಕಿ ಹತ್ಕೊಂಡಿದೆ ಅನ್ನುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಇನ್ನು ಮಲಗಿದ್ದವರ ಮೇಲೂ ಕೂಡ ಬೆಂಕಿ ಬಿದ್ದು, ಅಂದರೆ ಇವರಿಬ್ಬರು ಕೂಡ ಮಲ್ಕೊಂಡಿದ್ರು, ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ಮಲ್ಕೊಂಡಿದ್ರು. ನಂತರ ಏನೋ ಬ್ಲಾಸ್ಟ್ ಆಗಿದೆ. ಇಬ್ಬರು ಕೂಡ ಸುಟ್ಟ ಗಾಯಗಳೊಂದಿಗೆ ಹೊರಗಡೆ ಬಂದಿದ್ದಾರೆ. ಉತ್ತರ ಪ್ರದೇಶ ಮೂಲದ ಮೊಹಸಿನ್ ಮತ್ತು ಸಮೀರ್ ಅನ್ನುವಂಥ ಇಬ್ಬರು ಯುವಕರು, ಇಬ್ಬರು ಫೋಟೋವನ್ನು ಕೂಡ ಸಿಕ್ಕಿರುವಂಥದ್ದು. ಆ ಇಬ್ಬರು ಯುವಕರು ಜೊತೆಯಲ್ಲೇ ವಾಸ ಇದ್ರು ಅಂತೇಳಿ. ಸಮೀರ್ಗೆ 55% ಗಾಯಗಳಾಗಿದ್ದು ಗಂಭೀರ ಸ್ಥಿತಿಯಲ್ಲಿದ್ದಾನೆ. ಆತನೂ ಕೂಡ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನು ಸಲೂನ್ ಶಾಪ್ನಲ್ಲಿ ಇವರಿಬ್ಬರು ಕೂಡ ಕೆಲಸ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇಬ್ಬರು ಕೂಡ ಸಲೂನ್ ಶಾಪ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತೇಳಿ. ಹಾಗೆಯೇ ಯಾಕೆ ಇಲ್ಲಿ ಅನುಮಾನ ಬಂದಿರುವಂಥದ್ದು ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಒಂದು ಬಹಳ ಮುಖ್ಯವಾಗಿ ಇಲ್ಲಿ ಆಗಿರುವಂಥದ್ದು ಕುಕ್ಕರ್ ಸ್ಫೋಟ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಅನುಮಾನಕ್ಕೆ ಕಾರಣ. ಮತ್ತು ಬೆಂಗಳೂರಿನಲ್ಲಿ ಇಂತಹ ಘಟನೆ ಆದಂತಹ ಸಂದರ್ಭದಲ್ಲಿ ಅದರಲ್ಲಿ ಸುಟ್ಟ ವೈರ್ಗಳು ಕೂಡ ಅಲ್ಲಿ ಕಾಣ್ತಾ ಇದ್ವು. ಹೀಗಾಗಿ ಏನಾದರೂ, ಯಾಕಂದರೆ ಕುಕ್ಕರ್ ಬ್ಲಾಸ್ಟ್ ಬೇರೆ ಬೇರೆ ಕಡೆಗಳಲ್ಲಿ ಆಗಿರುವಂಥದ್ರ ಬಗ್ಗೆ ನಮ್ಮಲ್ಲಿ ಉದಾಹರಣೆಗಳಿದ್ದಾವೆ. ರಾಮೇಶ್ವರಂ ಕೆಫೆಯ ಉದಾಹರಣೆಯು ಕೂಡ ನಮ್ಮ ಮುಂದೆ ಇರುವಂತಹ ಕಾರಣಕ್ಕಾಗಿಯೇ NIA ಅಧಿಕಾರಿಗಳು ತಕ್ಷಣಕ್ಕೆ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಅವರು ಅಲ್ಲಿ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಏನಾಗಿದೆ ಅನ್ನೋಂಥ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. FSL ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಂದರೆ ಮಾಮೂಲಿ ಏನೋ ಬ್ಲಾಸ್ಟ್ ಆಗುವಂಥ ಸಮಯ, ಅಂದರೆ ಲೈಕ್ ಸಿಲಿಂಡರ್ ಬ್ಲಾಸ್ಟ್ ಆಗುವಂಥದ್ದನ್ನ ನೋಡಿದ್ವಿ. ಇದು ಸ್ಟವ್ ಮೇಲೆ ಇಟ್ಟಿದ್ದಂತಹ ಕುಕ್ಕರ್ ಬ್ಲಾಸ್ಟ್ ಆಗಿದೆ, ಅದರಿಂದಾಗಿ ಇಡೀ ಮನೆ ಹೊತ್ಕೊಂಡಿದೆ ಅಂತ ಹೇಳಿದಾಗ ಸಹಜವಾಗಿಯೇ ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗುತ್ತೆ. ಏನಾಗಿರ್ಬೋದು? ಮತ್ತು ಇಬ್ಬರು ಯುವಕರು ಮಾತ್ರನೇ ಇದ್ದರು. ಬಾಂಬ್ ನಿಷ್ಕ್ರಿಯ ದಳ ಕೂಡ ಬಂದು ಪರಿಶೀಲನೆಯನ್ನು ನಡೆಸಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಗಿದೆ ಅನ್ನುವಂತಹ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಆಗಿದ್ದು ನಿನ್ನೆ ಸ್ಫೋಟದ ಆ ಕ್ಷಣ ಹೇಗಿತ್ತು ಅನ್ನೋಂಥ ನೋಡ್ತಾ ಹೋಗೋದಾದರೆ, ನಿನ್ನೆ ಮಧ್ಯಾಹ್ನ 2 ಗಂಟೆಯ ಹೊತ್ತಿನಲ್ಲಿ ಸ್ಫೋಟ ಸಂಭವಿಸಿದೆ. ಬಹುತೇಕ ನಿನ್ನೆ ಮಂಗಳವಾರ ಇದ್ದಂಥ ಕಾರಣದಿಂದಾಗಿ ಸಲೂನ್ ಶಾಪ್ ಕೂಡ ರಜಾ ಇರುತ್ತೆ. ಸಲೂನ್ ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಯುವಕರು ಮಧ್ಯಾಹ್ನ ಹೊತ್ತಲ್ಲಿ ಊಟ ಮಾಡೋದಕ್ಕೆ ಕುಕ್ಕರ್ ಮೇಲೇನೋ ಇಟ್ಟು ನಂತರ ಮಲಗಿದ್ದಾರೆ. ಅಲ್ಲೇ ನಿದ್ದೆ ಜಾರಿರುವಂಥ ಸಾಧ್ಯತೆ ಇರುತ್ತೆ. ಮಧ್ಯಾಹ್ನ 2:15 ವೇಳೆಗೆ ಪುಟ್ಟೇನಹಳ್ಳಿಯ ಪೊಲೀಸರು ಅಲ್ಲಿಗೆ ಸ್ಥಳಕ್ಕೆ ಬಂದಿದ್ದಾರೆ. ಈ ಬ್ಲಾಸ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಇದ್ದಂತೆ ಸ್ಥಳೀಯರು ಹೇಳಿದ ತಕ್ಷಣಕ್ಕೆ ಮಧ್ಯಾಹ್ನ 2:27ಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿದರು. ಇದಾದ ನಂತರ ಮಧ್ಯಾಹ್ನ 3 ಗಂಟೆಯ ವೇಳೆಗೆ ಗಾಯಾಳುಗಳನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಅಂದರೆ ಅಲ್ಲಿ ಬೆಂಕಿ ನಂದಿಸಿದ ನಂತರ ಅವ್ರನ್ನ ಹೊರಗಡೆ ಎಳೆದು ಅವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮಧ್ಯಾಹ್ನ 2 ಗಂಟೆಯ ವೇಳೆಗೆ ಇವತ್ತು NIA ತಂಡದ ಪರಿಶೀಲನೆಯನ್ನು ಮಾಡಿದೆ. ಅಂದರೆ ನಿನ್ನೆ ಆಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಇವತ್ತು ಮಧ್ಯಾಹ್ನದ 2 ಗಂಟೆ ವೇಳೆಗೆ NIA ತಂಡ ಭೇಟಿ ಕೊಟ್ಟಿದೆ. ಸಂಜೆ 4:30 ವೇಳೆಗೆ ಗಾಯಾಳು ಮೊಹಸಿನ್ ಸಾವಿಗೀಡಾಗಿರುವಂಥದ್ದು, ಅಂದರೆ ಆತ ಮೃತಪಟ್ಟಿರುವಂಥದ್ದು ಆಸ್ಪತ್ರೆ ವೈದ್ಯರು ದೃಢಪಡಿಸಿದ್ದಾರೆ. ಯಾಕಂದರೆ 50% ಸುಟ್ಟ ಗಾಯಗಳಾಗಿದ್ವು, ಹೀಗಾಗಿ ಆತನ ಬದುಕಿಸೋದಕ್ಕೆ ಸಾಧ್ಯ ಆಗಿಲ್ಲ. ಸಂಜೆ 4:30 ವೇಳೆಗೆ ಆತ ಮೃತಪಟ್ಟಿರುವಂಥದ್ದು ಗೊತ್ತಾಯಿತು. ಇನ್ನು FSL ತಜ್ಞರು ಕೂಡ ಇವತ್ತು ಸಂಜೆ 5 ಗಂಟೆಯ ವೇಳೆಗೆ ಸ್ಥಳಕ್ಕೆ ಬಂದಿದ್ದಾರೆ. ಸಂಜೆ 5:30 ಸುಮಾರಿಗೆ ಬಾಂಬು ನಿಷ್ಕ್ರಿಯ ದಳದ ಸಿಬ್ಬಂದಿ ಕೂಡ ಅಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ಪರಿಶೀಲನೆ ನಡೆಸಿದ್ದಾರೆ. ಏನಾದರೂ ಅನುಮಾನಾಸ್ಪದ ವಸ್ತುಗಳಿದಾವ ಅನ್ನುವಂಥನ್ನ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆಲ್ರೆಡಿ ಈ ಇಬ್ಬರು ಯುವಕರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ಹಾಸ್ಪಿಟಲ್ನಲ್ಲಿ ಅವರು ಕೂಡ ಇದ್ದರು. ಅವರು ಹೇಳೋ ಪ್ರಕಾರ ಇವರು ಸಲೂನ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಕುಕ್ಕರ್ ಬ್ಲಾಸ್ಟ್ ಆಗಿರುವಂಥದ್ದು ಇವರು ನಿದ್ದೆಗೆ ಜಾರಿದ ಕಾರಣದಿಂದಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಸಹಜವಾಗಿಯೇ ಇಂಡಿಪೆಂಡೆನ್ಸ್ ಡೇ ಹತ್ರ ಇರುವಂಥ ಸಮಯದಲ್ಲಿ ಇಂತಹ ಬ್ಲಾಸ್ಟ್, ಅದು ಬೆಂಗಳೂರಿನಂತಹ ನಗರದಲ್ಲಿ ನಡೆದಾಗ ಅನುಮಾನಗಳು ದಟ್ಟವಾಗಿ ಇದ್ದೇ ಇರ್ತವೆ. ಅನುಮಾನಗಳನ್ನು ದೂರ ಮಾಡಿಸುವಂಥ ಜವಾಬ್ದಾರಿಯನ್ನು ಪೊಲೀಸರು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.